ಹುಬ್ಬಳ್ಳಿಯ ಕುಮಾರಿ ನೇಹ ಹಿರಿಯಮಠ ನಿವಾಸದಲ್ಲಿ ಇವತ್ತು ಶ್ರೀಮದ್ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರು ದಯಮಾಡಿಸಿ ಆಕೆಯ ದುಃಖ ತಪ್ತ ತಂದೆ ತಾಯಿಗಳಿಗೆ ಸಾಂತ್ವನವನ್ನು ಹೇಳುವಂತಹ ಈ ಸಂದರ್ಭದಲ್ಲಿ ದೃಶ್ಯ ಮಾಧ್ಯಮಗಳಿಗೆ ಹೇಳುವಂಥ ಮಾತುಗಳಿಷ್ಟೇ ಈಗಾಗಲೇ ದೃಶ್ಯ ಮಾಧ್ಯಮಗಳಿಗೆ ವಿಡಿಯೋ ಹೇಳಿಕೆಯನ್ನು ಕೊಟ್ಟಿದ್ದಾಗಿದೆ ಆದಾಗ್ಯೂ ಕೂಡ ಇವತ್ತು ಅನೇಕ ವಿಚಾರಗಳನ್ನು ಮೃತಳ ತಂದೆಯವರಾದಂತಹ ಈ ಭಾಗದ ಕಾರ್ಪೊರೇಟರ್ ವೇದಮೂರ್ತಿ ನಿರಂಜನಯ್ಯ ಅವರಿಂದ ತಿಳಿದುಕೊಂಡ ಮೇಲೆ ಬಹುಶಃ ಆ ಒಂದು ನೇಹ ಹಿರೇಮಠಳ ಅಪಮೃತ್ಯುವಿನ ಆ ಒಂದು ಕಗ್ಗೊಲೆಯ ವಿಚಾರ ವ್ಯಾಪಕವಾಗಿ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಮಾಡಿರ್ತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ ಇವತ್ತು ಆಕೆಯ ಸಾವಿಗೆ ನ್ಯಾಯ ಒದಗಿಸುವಂತಹ ನಿಟ್ಟಿನೊಳಗೆ ನ್ಯಾಯಾಂಗದ ಕಾರ್ಯಾಂಗದ ಶಾಸಂಗದ ಶಾಸಕಾಂಗದ ಪಾತ್ರ ಬಹಳ ದೊಡ್ಡದಿದೆ ಒಂದಂತೂ ಸತ್ಯ ಆಕೆಯನ್ನು ಮರಳಿ ತರೋದಕ್ಕೆ ಸಾಧ್ಯ ಇಲ್ಲ ಆದರೆ ಆಕೆಯ ಬದುಕಿಗೆ ಆಕೆಯ ಸಾವಿಗೆ ಆಕೆಯ ಆತ್ಮಕ್ಕೆ ಶಾಂತಿ ದೊರಕಬೇಕಾದರೆ ಅಂತಹ ಕುಕೃತ್ಯವನ್ನ ಘೋರ ಕೃತ್ಯವನ್ನು ಮಾಡಿದವರಿಗೆ ಗಲ್ಲು ಶಿಕ್ಷೆ ಆಗಬೇಕಾದಂಥದ್ದು ಕೂಡ ಅಷ್ಟೇ ಸತ್ಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ ಯಾಕೆ ಅಂತ ಕೇಳಿದ್ರೆ ತಂದೆಯವರಾದಂಥ ನಿರಂಜನೆಯ ಹಿರೇಮಠರವರ ಅಭಿಪ್ರಾಯ ಏನಂತ ಕೇಳಿದ್ರೆ ನನ್ನ ಮಗಳ ಸಾವು ಮತ್ತೊಬ್ಬರ ಮಕ್ಕಳ ಬದುಕಿಗೆ ದಾರಿದೀಪ ಆಗಬೇಕು ಅನ್ನುವಂಥದ್ದು ಅವರ ವಿಚಾರಧಾರೆ ಇದೆ ಹಾಗಾಗಿ ಒಂದು ಕಟ್ಟುನಿಟ್ಟಾದ ಕಾನೂನು ಶೀಘ್ರಗತಿಯಲ್ಲಿ ತ್ವರಿತಗತಿಯಲ್ಲಿ ನ್ಯಾಯ ನಿರ್ಣಯ ಆಗುವಂಥದ್ದು ಆರೋಪಿಗಳನ್ನು ಬಂಧಿಸಿ ಶೀಘ್ರಗತಿಯಲ್ಲಿ ವಿಚಾರಣೆಗೆ ಒಳಪಡಿಸುವಂಥದ್ದು ಇನ್ನು ಅನೇಕ ವಿಚಾರಗಳು ಕಾರ್ಯಗತ ಆಗಬೇಕಾದಂತಹ ನಿಟ್ಟಿನಲ್ಲಿ ಸಾಗುತ್ತಾ ಇದೆ ಅನ್ನುವಂಥದ್ದು ಈ ನಿಟ್ಟಿನಲ್ಲಿ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಅನೇಕ ವಿಚಾರಗಳು ಬಂದಿದ್ದರೂ ಕೂಡ ಇನ್ನಾದರೂ ಸರ್ಕಾರ ತ್ವರಿತಗತಿಯಲ್ಲಿ ಅದನ್ನು ವಿಚಾರಣೆಯನ್ನು ಪೂರ್ಣಗೊಳಿಸಿ ಆರೋಪಿಗೆ ಒಂದು ಕಠಿಣಾತಿ ಕಠಿಣ ಗಲ್ಲು ಶಿಕ್ಷೆಯನ್ನು ಒದಗಿಸಬೇಕು ಅನ್ನುವಂತಹ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವಾದರೂ ಕೂಡ ಮಾಡೋದಕ್ಕೆ ಬಯಸ್ತೇವೆ ಇದರ ಜೊತೆಗೆ ಅನೇಕ ವಿಚಾರಗಳನ್ನು ಅನೇಕ ವೇದಿಕೆಗಳಲ್ಲಿ ನಾವು ಕೂಡ ಅಪ್ಪಣಿಯನ್ನು ಕೊಡಿಸಿದ್ದೇವೆ ಏನಪ್ಪಾ ಅಂತ ಕೇಳಿದರೆ ತಂದೆ ತಾಯಿಗಳಾದಂಥವರು ಪೋಷಕರಾದಂಥವರು ಮಕ್ಕಳ ಮೇಲೆ ನಿಗಾವನ್ನ ಇಡಬೇಕು ಅವರ ವಿದ್ಯಾಭ್ಯಾಸದ ಮೇಲೆ ನಿಗಾವನ್ನು ಇಡಬೇಕು ಇದರ ಜೊತೆಗೆ ಧಾರ್ಮಿಕ ಸಂಸ್ಕಾರಗಳನ್ನು ನಮ್ಮ ಪರಂಪರೆಯನ್ನ ಉಳಿಸಿ ಬೆಳೆಸುವಂತ ನಿಟ್ಟಿನೊಳಗ ಅವರ ಜೊತೆಗೆ ಸತತವಾಗಿ ಸಂಪರ್ಕವನ್ನ ಪ್ರೀತಿ ವಿಶ್ವಾಸಗಳನ್ನ ಬೆಳೆಸಿದ್ದೇ ಆದರೆ ಈ ನಿಟ್ಟಿನೊಳಗ ಏನಾದರೂ ಕೂಡ ಕೆಲವು ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಸಾಧ್ಯ ಆಗ್ತದೆ ಬಹುಶಃ ನಿರಂಜಯ ಇವರ ಅವರ ಪತ್ನಿಯವರ ದುಃಖ ಬಹಳ ದೊಡ್ಡದಿದೆ ಅವರ ಪರಿವಾರದವರ ದುಃಖಕ್ಕೆ ನಿಜಕ್ಕೂ ಕೂಡ ಏನು ಬೆಲೆಯನ್ನು ಕೊಟ್ಟರು ಕೂಡ ಅದು ಸಾಕಾಗೋದಿಲ್ಲ ಆದರೂ ಕೂಡ ಒಂದು ಸಾಂತ್ವನದ ರೂಪದೊಳಗೆ ಅನೇಕ ಕಾರ್ಯಕ್ರಮಗಳ ಒತ್ತಡ ಇದ್ದ ಕಾರಣಕ್ಕಾಗಿ ಇವತ್ತು ನಾವು ಹುಬ್ಬಳ್ಳಿಯ ಕಾರ್ಯಕ್ರಮದ ನಿಮಿತ್ತವಾಗಿ ದಯಮಾಡಿಸಿದ ಕಾರಣಕ್ಕಾಗಿ ಅವರ ಮನೆಗೆ ಬಂದು ಅವರ ಸಂಬಂಧದ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಅವರಿಗೆ ಸಾಂತ್ವನವನ್ನು ಹೇಳಿದ್ದೇವೆ ಆ ಮರುಳು ಸಿದ್ಧ ನಿಜಕ್ಕೂ ಕೂಡ ಆ ಕುಮಾರಿ ನೇಹಾಳ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ ದುಃಖ ತಪ್ತ ಅವರ ಕುಟುಂಬದವರಿಗೆ ಆ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಹೆಚ್ಚಿನದಾಗಿ ಆಕೆಯ ಆತ್ಮಕ್ಕೆ ಶಾಂತಿ ದೊರಕಬೇಕಾದ್ರೆ ನ್ಯಾಯ ಸಿಗಬೇಕು ಆರೋಪಿಗೆ ಉಗ್ರಾತಿ ಉಗ್ರ ಶಿಕ್ಷೆ ಆಗಬೇಕು ಮುಂದೆ ಯಾರಾದರೂ ಕೂಡ ಇಂಥ ಕೃತ್ಯವನ್ನು ಮಾಡುವಂತವರಿಗೆ ಈ ನೇಹ ಹಿರೇಮಟ್ಟದ ಸಾವು ಒಂದು ಪ್ರೇರೇಪಕ ಶಕ್ತಿ ಆಗಬೇಕು ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳುವುದಕ್ಕೆ ಬಯಸ್ತೇವೆ ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಕುಮಾರಿ ನೇಹಿರ ಹಿರಮಠಳ ಹತ್ಯೆಯಾದ ನಂತರ ಕೆಲವೇ ದಿನಗಳಲ್ಲಿ ಕೂಡ ಇದೇ ವಾರ್ಡಿನ ಕುಮಾರಿ ಅಂಜಲಿ ಬಡ್ಗೆರವರ ಅಂಬಿಗೇರವರ ಹತ್ಯೆ ಆಗಿರ್ತಕ್ಕಂಥದ್ದು ಕೂಡ ಖಂಡನೀಯ ಅನ್ನುವಂಥದ್ದು ಆ ಕೃತ್ಯವನ್ನು ಕೂಡ ಮಾಡಿದಂಥ ವ್ಯಕ್ತಿ ಉಗ್ರ ಶಿಕ್ಷೆ ಆಗಬೇಕು ಅದನ್ನು ಕೂಡ ಇದೇ ಮಾದರಿಯಲ್ಲಿ ವಿಚಾರಣೆಯನ್ನು ಪೂರ್ಣಗೊಳಿಸಿ ಉಗ್ರ ಶಿಕ್ಷೆ ನೀಡುವಂತಹ ಕೆಲಸ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಉಜ್ಜಯಿನಿ ಜಗದ್ಗುಳವರು ಮಾಡತಕ್ಕಂಥವರಾಗಿದ್ದಾರೆ ಶಿವಾಚಾರ್ಯಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಸಮಾಜದ ಮುಖಂಡರು ವೀರಶೈವಲಿಂಗಾಯಿತರ ಎಲ್ಲ ಎಲ್ಲರಿಗೂ ಕೂಡ ಹೊಂದಿಸಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ದುಃಖ ಪ್ರತ ಮನೆತನದಲ್ಲಿ ನಮಗೆ ಉಜ್ಜನ್ಯ ಜಗದ್ಗುರುಗಳು ಭಾಳಷ್ಟು ದಿವಸದಿಂದ ಅನೇಕ ಸಲ ಫೋನ್ ಕೂಡ ಅವರು ನನ್ನ ಸಮಾಧಾನ ಮಾಡಿ ಸಂತಾನ ಹೇಳಿದರು ಅದೇ ರೀತಿ ಇವತ್ತು ಕೂಡ ಮನೆಗೆ ಬಂದು ನನ್ನ ಕುಟುಂಬಕ್ಕೆ ಧೈರ್ಯ ಹೇಳೋದಾಗಲಿ ಮತ್ತು ಎಲ್ಲ ವಿಷಯನೂ ಕೂಡ ಕುಲಂಕುಷವಾಗಿ ಅವರು ಈ ಒಂದು ಹತ್ಯೆಗೆ ಏನು ಖಂಡಿಸಬೇಕು ಖಂಡಿಸಿದರೆ ಅವು ಮತ್ತು ಅದರ ಜೊತೆಗೆ ಯಾರ್ಯಾರು ಇದಕ್ಕೆ ವ್ಯವಸ್ಥಿತವಾಗಿ ಸಂಚು ಹಾಕಿದರು ಅವ್ರ ಬಗ್ಗೆ ಕೂಡ ಕ್ರಮ ತಗೊಳಕ್ಕೆ ಈಗಾಗಲೇ ಅನೇಕ ಸಂಬಂಧಪಟ್ಟ ಎಲ್ಲ ಇಲಾಖೆಗೆ ಮತ್ತು ಮಂತ್ರಿಗಳಿಗೆ ಮತ್ತು ಅನೇಕ ಮಠಾಧೀಶರ ಕಡೆಯಿಂದ ಕೂಡ ಒತ್ತಾಯ ಹಾಕಿ ಮತ್ತು ರಾಜ್ಯವ್ಯಾಪ್ತಿ ಕೂಡ ಒಂದು ಹೋರಾಟ ಹಮ್ಮಿಕೊಳ್ಳುವಂಥ ವಿಚಾರ ಕೂಡ ತಾವೆಲ್ಲ ಮಠಾಧೀಶರು ಮಾಡಿದರು ಅನ್ನೋ ಕೂಡ ಮಾತನ್ನು ಹೇಳಿದರು ಮುಂಬರುವ ದಿವಸಗಳಲ್ಲಿ ಇದು ನ್ಯಾಯತೆ ನ್ಯಾಯ ಹಿರೇಮಠನ ಹತ್ಯೆ ಆದ ನಂತರ ಇನ್ನೊಂದು ಕೊಲೆ ಕೂಡ ಆಗದು ಅವರು ಕೂಡ ಕೇದ್ನೆ ಖಂಡಿಸಿದ್ದಾರೆ ಅಂಜಲಿ ಅಂಬಿಗೆರವರು ಕೂಡ ಇದು ಅದಕ್ಕೆ ಕೂಡ ಶ್ರೀಗಳು ಭಾಳ ಒತ್ತಾಯನ ಮಾಡಿದ್ದಾರೆ ಅವ್ರಿಗೂ ಕೂಡ ನ್ಯಾಯ ಸಿಗಬೇಕನ್ನು ಕೂಡ ಅದಕ್ಕೆ ಶ್ರೀಗಳಿಗೆ ಮತ್ತು ಜಗದ್ಗುರುಗಳಿಗೆ ಮತ್ತು ಎಲ್ಲ ಶಿವಚರಿಗಳಿಗೆ ಮತ್ತು ಎಲ್ಲ ಬಂಧುಗಳಿಗೆ ನನ್ನ ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ ಮತ್ತು ಯಾವುದೂ ಕೂಡ ಮತ್ತೆ ಐದ್ಕರ ಘಟನೆ ನಡೀಬಾರ್ದಂದರೆ ಶ್ರೀ ಜಗದ್ಗುರುಗಳು ಹೇಳ್ದಂಗೆ ತಂದೆ ತಾಯಿಯ ಒಂದು ಸ ಜವಾಬ್ದಾರಿ ಕೂಡ ಭಾಳ ಆಗಿದೆ ನೇ ಇರಮ ಹತ್ಯೆ ಆದ ನಂತರ ಒಂದು ದೇಶಕ್ಕೆ ಸಂದೇಶ ಕೊಟ್ಟಿದ್ದಾಳೆ ಜಾಗೃತ ಆಗಬೇಕು ಈ ಒಂದು ಸಮಾಜದಲ್ಲಿ ನಡೆತಕ್ಕಂಥ ಇಂಥ ಕೃತ್ಯಗಳಿಗೆ ಅಂತ್ಯ ಹಾಡಬೇಕು ತಾವೆಲ್ಲರೂ ಕೂಡ ಅದನ್ನು ಜಾಗೃತಿಯಿಂದ ತಮ್ಮ ಮಕ್ಕಳನ್ನು ಸಾಕಬೇಕು ಮತ್ತು ಏನೋ ಕೂಡ ಈ ರೀತಿ ಘಟನೆ ಆಗ್ಲಾರ್ದಂಗೆ ಧರ್ಮಗುರುಗಳ ಕಡೆಯಿಂದ ತಾವು ಅದನ್ನು ಪಾಠ ಅನ್ನೋ ಕೂಡ ಆ ಸಂದೇಶ ಕೊಟ್ಟಿದ್ದಾರೆ ಅದಕ್ಕೆ ನಾನು ಕೂಡ ಧ್ವನಿಗೂಡಿಸ್ತೀನಿ ಗುಡಿಸ್ತೀನಿ ಮತ್ತು ಎಲ್ಲರೂ ಕೂಡ ನಾವು ಧ್ವನಿಗೂಡಿಸಿ ಸಮಾಜನ ಒಳ್ಳೆ ದಿಕ್ಕಿಗೆ ತೊಗೊಂಡ್ಬರೋನು ಈ ರೀತಿ ಘಟನೆ ಆಗ್ಲಾರ್ದಂಗೆ ಕಾಪಾಡೋನು ಮತ್ತು ಈ ರೀತಿ ಅಲ್ಲೇ ಕೂಡ ತಮಗೆ ಭಯ ಇದ್ದರೆ ನೇರವಾಗಿ ತಮ್ಮ ಇರತಕ್ಕಂಥ ಲೋಕಲ್ ಶ್ರೀಗಳಿಗೆ ಮತ್ತು ಜಗದ್ಗುರುಗಳಿಗೆ ಅಥವಾ ನಮ್ಮ ತಾವು ಸಂಪರ್ಕ ಮಾಡಿದರೆ ತಮಗೆ ಏನೂ ಕೂಡ ಅನ್ಯಾಯ ಆಗಲಾರ್ದಂಗೆ ನಿಮ್ಮ ಹೆಸರು ಎಲ್ಲೂ ಕೂಡ ಬರಲಾರ್ದಂಗೆ ನಿಮ್ಮ ಮಂಥನಕ್ಕೇನೂ ಧಕ್ಕೆ ಆಗ್ಲಾರ್ದಂಗೆ ನಾನು ಅದನ್ನು ನನ್ನ ಮಗಳ ಒಂದು ಏನು ನೆನಪಿಗಾಗಿ ನಾನು ಆ ಸೇವೆಯನ್ನು ಮಾಡ್ತೀನಿ ಅದಕ್ಕೆ ದಾವು ದಯಮಾಡಿ ಅದಕ್ಕೆ ಯಾವುದೇ ರೀತಿಯಿಂದ ಸಂಕೋಚ ಪಡಲಾರ್ದೆ ನಾನು ಸಂಪರ್ಕ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕರೆ ಕೂಡ ಕೊಡ್ತೀನಿ ಅದಕ್ಕೆ ದಯಮಾಡಿ ಎಲ್ಲ ಸಮಾಜ ಬಾಂಧವ್ರು ಯಾವುದೇ ಸಮಾಜದವರಲ್ಲಿ ಜಾತ್ಯಾತೀತ ಪಕ್ಷಾತೀತ ಹೋರಾಟ ಆಗಿದೆ ಅದಕ್ಕೆ ದೇಶವ್ಯಾಪ್ತಿ ಒಂದು ಒಂದು ಬದಲಾವಣೆ ತರಬೇಕಂದ್ರೆ ನಾವು ಎಲ್ಲರೂ ಕೈ ಜೋಡಿಸ್ಬೇಕು ಅದಕ್ಕೆ ಆ ರೀತಿ ಆ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕಂತೇಳಿ ನಾ ಕೇಳ್ತೀನಿ ವ್ಯವಸ್ಥೆ ಅಂತಂತಂದ್ರೆ ನಮಗೆ ಸುವ್ಯವಸ್ಥೆ ಅಂದರೆ ನಮಗೆ ಪ್ರಪ್ರಥಮವಾಗಿ ಅವರು ಹಿರೇಮಠ ನೇಹಾ ಹಿರೇಮಠ ಅವರು ಚಾಕು ಇರಿದಾಯ್ತು ಅದೇ ರೀತಿ ಇನ್ನೊಬ್ಬರಿಗೆ ಮಹಿಳೆಗೆ ಅಂಜಲಿ ಅನ್ನೋ ಹೆಣ್ಮಗಳಿಗೂ ಚಾಕು ಇರ್ತಾ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದೊಳಗ ಕಾನೂನು ಸುವ್ಯವಸ್ಥೆಯನ್ನ ಅತಿ ಕಠಿಣ ಕ್ರಮವಾಗಿ ಇಟ್ಕೋಬೇಕನ್ನುವಂಥದ್ದನ್ನ ನಮ್ಮ ಧಾರವಾಡ ಜಿಲ್ಲಾ ಬಹಳ ಶಾಂತಿಯುತ ಜಿಲ್ಲಾ ಇದೆ ಹೆಂಗಂತ ಅಂದ್ರೆ ವಿದ್ಯಾಕಾಶಿ ಇದೆ ನಮ್ದು ಧಾರವಾಡ ಜಿಲ್ಲಾ ಅಂತ ಅಂದ್ರೆ ಧಾರವಾಡ ಜಿಲ್ಲಾದೊಳಗೆ ಸುತ್ತಮುತ್ತಲಿನ ಎಲ್ಲ ತಾಲೂಕು ದವರಾಯ್ತು ಅದೇ ರೀತಿ ಬೇರೆ ಜಿಲ್ಲಾದವರು ಅದು ಬಂದು ಇಲ್ಲಿ ನಮಗೆ ವಿದ್ಯಾವನ್ನ ಸ್ವೀಕರಿಸಿದ್ರು ಈ ಘಟನೆಯಿಂದ ನಮಗೆ ತೊಂದರೆ ಆಗ್ತಾ ಇದೆ ಅದಕ್ಕೆ ಕಾನೂನು ಕ್ರಮದಿಂದ ರಾಜ್ಯ ಸರ್ಕಾರ ಇದನ್ನು ಕಠಿಣ ಕ್ರಮವನ್ನು ಹೇಳಿ ಇದನ್ನು ಮಾಡ್ತಾ ಇದ್ದೀವಿ ಆಮೇಲೆ ಈಗ ಏನವರು ಹತ್ಯೆ ಮಾಡಿದಾರಲ್ಲ ಆ ಹತ್ಯೆದವ್ರು ಇದ್ದವರಿಗೆ ನಾವು ಕಠಿಣ ಕ್ರಮ ಅಂತ ತೊಂದರೆ ಹೆಂಗೆ ಈಗ ಹತ್ತು ವರ್ಷ ಜೀಲು ಇಪ್ಪತ್ತು ವರ್ಷ ಜೀಲು ಹಂಗಲ್ಲ ಅವರಿಗೆ ಗಲ್ಲು ಶಿಕ್ಷೆಯನ್ನು ಮಾಡಬೇಕು ಮತ್ತು ಒಳಗಿನ ಷಡ್ಯಂತರ ಹೇಳಿ ನಮ್ಮ ನಿರಂಜನ್ ಅವ್ರು ಹೇಳ್ತಾ ಇದ್ದಾರೆ ಆ ಒಳಗಿನ ಷಡ್ಯಂತರ ಇದ್ದವರಿಗೆ ಕಠಿಣ ಕ್ರಮ ಅಂತ ತಂದರೆ ಅವರಿಗೂ ಶಿಕ್ಷೆ ತೊಗೊಳ್ಳೋದೇನೋ ತಪ್ಪೇನಲ್ಲ ಅಂತ ತಂದು ಹೇಳಿ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ ಅಂಗವಾಗಿ ಮೀರಿಗಳಾಗಿರುವಂಥ ಸಿದ್ದರಾಮಯ್ಯ ಶಿವಾಚಾರ್ಯ ಮಹಾಸ್ವಾಮಿ ಅವರ ಒಂದು ನಿವಾಸಕ್ಕೆ ಆಗಮಿಸಿ ಅವರ ತಂದೆಯವರಾದ ನೆರದಿನವರು ಮಕ್ಕಳ ತಜ್ಞರಾಗಿ ಸಾಂತ್ವನ ಹೇಳೋದಕ್ಕೆ ಇವತ್ತು ಆಗಮಿಸಿದರು ಅದೇ ಸಂದರ್ಭದಲ್ಲಿ ನಾವು ಇವತ್ತು ಮೂಲ್ವಿ ಗ್ರಾಮದಿಂದ ನಿರಂಜನ ಹಿರೇಮಠರವರಿಗೆ ಬಹಳಷ್ಟು ಅವರ ದುಃಖದಲ್ಲಿ ಭಾಗಿಯಾಗಿ ಆ ಘೋರ ಕೃತ್ಯ ಖಂಡಿಸಿ ಇವತ್ತು ಆ ಘೋರ ಕೃತ್ಯ ಮಾಡಿದಂಥವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಗಲ್ಲು ಶಿಕ್ಷೆ ಆಗಬೇಕು ಅದರಂತೆ ಅಂಜಲಿ ಅಂಬಿಗರ ಅವರ ಒಂದು ಸಾವಿನ ಹಿನ್ನೆಲೆಯಲ್ಲಿ ಸಹಿತ ಆ ಕೃತ್ಯ ಅಲ್ಲಿ ಯಾರು ಎಸಗಿದ್ದಾರೆ ಅವರಿಗೂ ಕೂಡ ಒಂದು ಶಿಕ್ಷೆ ಆಗಬೇಕು ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ಆ ಕುಟುಂಬದ ಎಲ್ಲ ಅವರ ಬಂಧುಗಳಿಗೆ ತಂದೆ ತಾಯಿಗಳಿಗೆ ಸಾಂತ್ವನ ಹೇಳಿ ಆ ದಿವಂಗತ ಹಿರೇಮಠ ಅವರ ಆತ್ಮಕ್ಕೆ ಶಾಂತಿಯನ್ನು ಆ ಪರಮಾತ್ಮನು ನೀಡಲಿ ಅಂತ ತಿಳ್ಕೊಂಡು ಅವರಿಗೆ ಧೈರ್ಯವನ್ನು ಹೇಳಿ ಆ ಒಂದು ಸಭೆಯಲ್ಲಿ ನಾವು ಕೂಡ ಪಾಲ್ಗೊಂಡು ನಿರಂಜನ ಹಿರೇಮಠರವರಿಗೆ ಅವರ ಮಗಳ ಒಂದು ನಿಧನದ ಹಿನ್ನೆಲೆಯಲ್ಲಿ ಆ ಮಗಳ ಒಂದು ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ತಿಳ್ಕೊಂಡು ನಿಲ್ವೀ ಗ್ರಾಮಗಳೆಲ್ಲರೂ ಕೂಡ ಇವತ್ತು ಆರೈಸಿ ಅವರಿಗೆ ಒಂದು ಧೈರ್ಯವನ್ನು ಕೊಡಲಿ ಅವರಿಗೆ ಸಮಾಧಾನವನ್ನು ಕೊಡಲಿ ಅಂತ ಹೇಳಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಷ್ಟೇ ನ್ಯಾಯ ಸಿಗಲಿ ಇದು ದೇಶಕ್ಕೆ ಒಂದು ಉತ್ತಮವಾದಂಥ ಸಂದೇಶ ಆಗಬೇಕು ಈ ಹಿನ್ನೆಲೆಯಲ್ಲಿ ಯಾರು ಆ ಪ್ರವೃತ್ತಿಗೆ ಕಾರಣಗಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು ಗಲ್ಲು ಶಿಕ್ಷೆಯನ್ನು ಕೊಟ್ಟು ಇವತ್ತು ಆ ನ್ಯಾಯವನ್ನು ಒದಗಿಸಬೇಕಂತ ಶ್ರೀಗಳವರು ಏನಾಗಿ ಹೇಳಿದಾರಲ್ಲ ಆ ಪ್ರಕಾರವಾಗಿ ಇವತ್ತು ಅದು ನಡೆಯಲೇಬೇಕಂತ ನಾವು ಕೂಡ ಆ ಒಂದು ದುಃಖದಲ್ಲಿ ಪಾಲ್ಗೊಂಡು ಆ ಶಾಂತನ ಸಭೆಯಲ್ಲಿ ಪಾಲ್ಗೊಂಡು ಅವಳ ಆತ್ಮಕ್ಕೆ ಶಾಂತಿಯನ್ನು ಸದಾ ಪರಮಾತ್ಮ ನೀಡಲಿ ಅಂತ ಹೇಳಿ